Hi friends, welcome to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ 5 ಗ್ರಾಮಿಂದ 15 ಗ್ರಾಮ್ಗೆ ಒಳಗೆ ಎಂಥ ರೀತಿಯ ನೆಕ್ಲೆಸ್ಗಳು ಸಿಗ್ತವೆ ಅಂದ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ ನಿಮಗೋಸ್ಕರ ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಸ್ಕ್ರೀನ್ ಮೇಲೆ ಒಂದೊಂದು ಫೋಟೋ ತೋರಿಸ್ತಾ ಇರುವಂತಹ ನೆಕ್ಲೆಸ್ಗಳು ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ಸ್ಕ್ರೀನ್ಶಾಟ್ ತೆಗೆದು ನಿಮಗೋಸ್ಕರ ಕಡಿಮೆ ಗ್ರಾಮ್ಗೆ ಸಿಗುವಂತಹ ನೆಕ್ಲೆಸ್ ಕಲೆಕ್ಷನ್ನ ಇವತ್ತು ತೊಗೊಂಬಂದಿದ್ದೀನಿ. ಹಾಗಾದರೆ ನೀವು ತಡ ಮಾಡದೆ ಸೊ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಕಡೆಯವರೆಗೂ ನೋಡಿ ಅಂತ ಹೇಳ್ತಾ, ಸೊ ಒಂದಾತು ನನ್ನ ನೆಕ್ಲೆಸ್ ಕಲೆಕ್ಷನ್ನ ಈಗ ನೋಡ್ಕೊಂಬರೋಣ ಬನ್ನಿ. ಈಗ ನಾನು ತೋರಿಸ್ತಾ ಇರುವ ನೆಕ್ಲೆಸ್ಗಳೆಲ್ಲ ಕೇವಲ 10ರಿಂದ 15 ಗ್ರಾಮ್ ಒಳಗೆ ಸಿಗ್ತಾ ಇದೆ. ಸೊ 5ರಿಂದ ಸ್ಟಾರ್ಟ್ ಆಗಿ 15ರ ಒಳಗೆ ಎಷ್ಟು ರೀತಿಯ ಕಲೆಕ್ಷನ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಈಗ ತೋರಿಸ್ತಾ ಇದ್ದೀನಿ. ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಬಂದು 10 ಗ್ರಾಮ್ಗೆ ಸಿಗ್ತಾ ಇದೆ. ಅದರಲ್ಲೂ ಕಾಸಿನ ಸರದ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬಾ ಲಕ್ಷ್ಮೀ ಕಾಸಿಂದ ಮಾಡಿರುವಂತಹ ಈ ಒಂದು ನೆಕ್ಲೆಸ್ಸು ಅಟ್ರಾಕ್ಟಿವ್ ಆಗಿದೆ. ಕೇವಲ 10 ಗ್ರಾಮ್ಗೆ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ನೆಕ್ಲೆಸ್ಸು ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕಾಸಿನ ಸರ ಥರನ ನೀವು ಯೂಸ್ ಮಾಡ್ಬೋದು, ನೆಕ್ಲೆಸ್ ಟೈಪ್ ಆಗು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಲೈಕ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಫೋಟೋ ತಕ್ಕೊಳ್ಳಿ. ತುಂಬ ಒಂದು ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ನೆಕ್ಲೆಸ್ ಡಿಸೈನ್ಸ್ ಬಂದು 9 ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನಿಮ್ಗೆ ಏನಾದರೂ ಈ ರೀತಿಯ ಮಾವಿನಕಾಯಿ ಡಿಸೈನ್ ನೆಕ್ಲೆಸ್ ಮಾಡಿಸ್ಕೊಬೇಕು ಅಂದರೆ, ಸೊ ಮೈಸೂರು ಕಡೆಯಿಂದ ವಿವೇಕಾನಂದ ಸರ್ಕಲಲ್ಲಿ ಸೊ ಮೇಘಾ ಜ್ಯುವೆಲರ್ಸ್ ಶಾಪ್ ಇದೆ. ಸೊ ಅವರು ನಿಮಗೆ ಈ ರೀತಿಯ ಒಂದು ನೆಕ್ಲೆಸ್ಸು ಮಾಡಿಕೊಡ್ತಾರೆ ಅಂತಲೇ ಹೇಳ್ತಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕೇವಲ 9 ಗ್ರಾಮ್ ಸಿಗ್ತಾ ಇದೆ ಈ ಒಂದು ನೆಕ್ಲೆಸ್ಸು. ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸೊ ನೀವು ಫೋನ್ ಮಾಡಿ ಫುಲ್ ಡೀಟೇಲ್ಸ್ನ ತಿಳ್ಕೊಳ್ಳಿ. ಹಾಗೆ ಬನ್ನಿ ಮತ್ತೊಂದು ನೆಕ್ಲೆಸ್ಗಳನ್ನ ಒಂದಾತು ಒಂದು ತೊಗೊಂಬಂದೆ. ಈ ಒಂದು ನೆಕ್ಲೆಸ್ಗಳು 12ರಿಂದ 15 ಗ್ರಾಮ್ ಒಳಗೆ ಸಿಗ್ತಾ ಇದ್ದಾವೆ. ನಿಮಗೆ 12 ಗ್ರಾಮ್ ಬೇಕಾ, 10 ಗ್ರಾಮ್ ಬೇಕಾ, 15 ಗ್ರಾಮ್ ಬೇಕಾ ಅಂದರೆ 15 ಗ್ರಾಮ್ ಒಳಗೆ ಸಿಗುವಂತಹ ನೆಕ್ಲೆಸ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿವೆ ಫ್ರೆಂಡ್ಸ್, ಒಳ್ಳೊಳ್ಳೆ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ನೀವು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಈ ಒಂದು ಕೆಂಪು ಅವಳದ ನೆಕ್ಲೆಸ್ಸು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಎಂತಹ ನೆಕ್ಲೆಸ್ಗೂ ಏನು ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. 12 ಗ್ರಾಮ್ ಇದರ ವೆಯ್ಟ್ ಬಂದು ತುಂಬಾ ಚೆನ್ನಾಗಿದೆ. ಈ ಒಂದು ಕೆಂಪು ಅವಳದ ನೆಕ್ಲೆಸ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಈ ರೀತಿಯ ನೆಕ್ಲೆಸ್ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ಅಂತ ತೊಗೊಂಬಂದೆ. ಸೊ NJ jewellers ಕಡೆಯಿಂದ ಒಳ್ಳೊಳ್ಳೆ ಆಫರ್, ಗುಡ್ ಗುಡ್ ನೆಕ್ಲೆಸ್ಗಳು ಸಿಗ್ತಾ ಇದ್ದಾವೆ. ಸೊ ಈಗ ಬಂದಿರುವ ಟ್ರೆಂಡಿಂಗಲ್ಲಿ ಈ ಒಂದು ನೆಕ್ಲೆಸ್ಸು ಸಹ ಹೊಸ್ದಾಗಿ ಬಂದಿದೆ. ಮ್ಯಾಚಿಂಗ್ ಇಯರಿಂಗ್ಸ್ ಆಗಿರ್ಬೋದು, ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈ ಒಂದು ಮಾವಿನಕಾಯಿ ಡಿಸೈನ್ ನೆಕ್ಲೆಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಡಿಸೈನ್ಸ್ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ, ಮತ್ತು ಶಾಪ್ಗೆ ಕರೆ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ನೆಕ್ಲೆಸ್ ಸಿಗ್ತಾ ಇದೆ, ಕೇವಲ 7 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಆ ಒಂದು ಪೆಂಡೆಂಟ್ ನೋಡೇ ನೀವು ಮಾರು ಹೋಗ್ತೀರಾ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ರಾಜಶ್ರೀ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಈ ಒಂದು ಆಫರ್ ಸಿಗ್ತಾ ಇದೆ.
ದಯವಿಟ್ಟು ಕರೆ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, 15 ಗ್ರಾಮ್ಗೆ ಫಿನಿಷೇಬಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. Attractive mango design pendant with maroon and sorry pink and green combination ಆಗಿರುವ ಪೆಂಡೆಂಟ್ ವಿತ್ ಮ್ಯಾಂಗೋ ಡಿಸೈನ್. ಈ ಒಂದು ನೆಕ್ಲೆಸ್ ಕೇವಲ 15 ಗ್ರಾಮ್ ಚಾಮುಂಡೇಶ್ವರಿ ಅವ್ರ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ನೀಡ್ತಾ ಇದ್ದಾರೆ. ದಯವಿಟ್ಟು ಈ ಕೂಡಲೇ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಈ ಒಂದು ನೆಕ್ಲೆಸ್ನ ನೀವು ಪರ್ಚೇಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಅಟ್ರಾಕ್ಟಿವ್ ಕಲರ್ಸ್ ಕೇವಲ 15 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ನೆಕ್ಲೆಸ್. ದಯವಿಟ್ಟು ಈ ಕೂಡಲೇ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಕಾಸಿನ ಸರ ನೆಕ್ಲೆಸ್ಸು ನಿಮಗೇನಾದರೂ ಇಷ್ಟ ಆದರೆ ಕೇವಲ 10 ಗ್ರಾಮ್ಗೆ ಸಿಗ್ತಾ ಇದೆ. ದಯವಿಟ್ಟು ಕರೆ ಮಾಡಲಿ, ಈ ಕೂಡಲೇ ಮಾಡಲಿ ಅಂತಲೇ ಹೇಳ್ತಾ ಇದ್ದೀನಿ. ಏಕೆಂದರೆ ಕಾಸಿನ ಸರ ಡಿಸೈನ್ಸು ತುಂಬಾ ಅಟ್ರಾಕ್ಟಿವ್ ಆಗಿ ಕೇಳ್ತಾ ಇದ್ದಾರೆ ಜನರು. ಆಗ ತುಂಬ ಯೂಸ್ ಮಾಡ್ತಾಯಿದ್ರು, ಈಗ ಇದು ಓಲ್ಡ್ ಫ್ಯಾಷನ್ ನ್ಯೂ ಫ್ಯಾಷನ್ ಆಗಿ ಬದಲಾಗಿದೆ. ತುಂಬ ಚೆನ್ನಾಗಿದೆ ಕಾಸಿನ ಸರದ ಡಿಸೈನ್ಸು. ಈ ಒಂದು ನೆಕ್ಲೆಸ್ಸು ನೀವು ಪುಟ್ ಪುಟಾಣಿ ಮಕ್ಳಿಗೂ ಸಹ ಒಂದು ಹಾಕ್ಬೋದು ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಕಲೆಕ್ಷನು, ಸ್ಯಾರಿ ಎಲ್ಲ ಒಂದು ವೇರ್ ಮಾಡ್ಬೋದು, ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದಂತೂ ವೆರಿ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಫುಲ್ಲು ಪಿಂಕ್ ಕಾಂಬಿನೇಷನ್ಗೆ ಬಂದಿರುವ ವಿತ್ ಇಯರಿಂಗ್ಸ್ ಸಹ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ದಯವಿಟ್ಟು ನೀವು ಮಿಸ್ ಮಾಡ್ಕೊಳ್ಳೇಬೇಡ್ರಿ. ಕೇವಲ 10 ಗ್ರಾಮ್ಗೆ ಸಿಗ್ತಾ ಇದೆ ವಿತ್ ಇಯರಿಂಗ್ಸ್ ಜೊತೆ. ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.